ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಯಾರಾದ್ರೂ ನಿಮ್ಮನ್ನು ಮೋಸ ಮಾಡಿದಾಗ ಸೊ ಯಾವುದೇ ಕಾರಣಕ್ಕೂ ಈಗ ನಾನೇನ್ ಹೇಳ್ತೀನಿ ಆ ತಪ್ಪುಗಳನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ಸಪೋಸ್ ಆ ತಪ್ಪುಗಳನ್ನು ಮಾಡಿದಾಗ ನಿಮ್ಮ ಲೈಫ್ ತುಂಬಾ ಪಾತಾಳಕ್ಕೆ ಹೋಗುತ್ತೆ. ಸೊ ಏನ್ ಆ ತಪ್ಪುಗಳನ್ನು ಮಾಡಬಾರ್ದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ ಅಂತ ಹೇಳ್ತಾ, ಅಂಡ್ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನೋಡಿದ್ಮೇಲೆ ಪಾಯಿಂಟ್ಗಳು ಏನು ಅನ್ನಿಸ್ತು ಅದನ್ನ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಕೌನ್ಸಿಲಿಂಗ್ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಪಾಯಿಂಟ್ ನಂಬರ್ 1 ಏನು ಅಂತ ಹೇಳಿದ್ರೆ, ಅಗೇನ್ ನಿಮಗೆಲ್ಲ ಸತ್ಯತೆಗಳು ತಿಳಿದ ಮೇಲೂ ಕೂಡ ಅವರೊಬ್ರು ಚೀಟ್ರು ಅಂತ ಗೊತ್ತಾದ್ಮೇಲೆ, he or she ಯಾರೇ ಇರ್ಬೋದು, ಅವರೊಬ್ರು ಚೀಟ್ರು ಅಂತ ಗೊತ್ತಾದ್ಮೇಲೆ ಅವ್ರ ನೆನಪಲ್ಲೇ ಇರುವಂತದ್ದನ್ನು ಮಾಡ್ಬೇಡಿ. Because ಏನಂತ ಹೇಳಿದ್ರೆ ಲೈಫಲ್ಲಿ ಯಾರಿಗ್ ಯಾರು ಶಾಶ್ವತ ಅಲ್ಲ, ಇದನ್ನ ಅರ್ಥ ಮಾಡ್ಕೊಬೇಕಾಗತ್ತೆ. ಯಾರೇ ನಿಮ್ಮ ಮಣ್ಣಿನ ತನಕ ನಿಮ್ಮ ಚಿತೆ ತನಕ ಯಾರು ಬರಕ್ ಸಾಧ್ಯನೇ ಇಲ್ಲ, ಕರೆಕ್ಟ್? ಸೊ ಹಾಗಿರ್ಬೇಕಾದ್ರೆ ನೀವು ಅವ್ರದೇ ನೆನಪಲ್ಲಿ ಇರ್ತೀನಿ ಅಂತ ಅನ್ಕೊಂಡು ನೀವು ಅವ್ರದೇ ನೆನಪು ಮಾಡಕ್ ಶುರು ಮಾಡಿದ್ರೆ ಹಿಂದೆ ನಡೆದಿರೋದು, ನಿಮ್ಮ ಲೈಫಲ್ಲಿ ಮಿಸ್ಟೇಕ್ಸ್ ಆಗಿರೋದು ಅದು ಯಾವ್ದು ಬದಲಾವಣೆ ಮಾಡಕ್ ಸಾಧ್ಯನೇ ಇಲ್ಲ. ಏನಾಗಿದೆ ಆಗೋಗಿದೆ, ಅದನ್ನ ಈಸಿಯಾಗಿ ತಗೊಳ್ಬೇಕು. ಯಾಕೆ ಅಂದ್ರೆ ನೀವು ಇವತ್ತಿಗೆ ಬದುಕಿದ್ದೀರಾ ಅಂತ ಹೇಳಿದ್ರೆ ನಿನ್ನೆ ಎಷ್ಟೋ ಜನ ಮಲಗಿರೋರು ಸತ್ತು ಹೋಗಿದ್ದಾರೆ, ಕರೆಕ್ಟ್? ಇವತ್ತು ನೀವು ಬದುಕಿದ್ದೀರಾ, ಚೆನ್ನಾಗಿದ್ದೀರಾ ಅಂದ್ರೆ ಸಿಕ್ಕಿರೋ ಸಮಯ ನಿಮಗೆ ಒಂದು ಏನು ಅಂತ ಹೇಳಿದ್ರೆ ಒಂದು ಅದೃಷ್ಟ. ಆಕ್ಚುಲಿ ನೀವು ಬದುಕ್ತಾ ಇರೋ ಬದುಕು ಕನಸಾಗಿರತ್ತೆ. ಅಂಡ್ ಎಷ್ಟೋ ಜನ ಬದುಕ್ಬೇಕಂತ ಮಲಗಿರೋರು ಸತ್ತು ಹೋಗಿದ್ದಾರೆ. ಸೊ ನಿಮ್ಗೆ ಹೊಸ ಫ್ರೆಶ್ ಜೀವನ ಸಿಕ್ಕಿದೆ, ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಇಲ್ಲ ಅಂದ್ರೆ ನಿಮ್ಮ ಲೈಫ್ ನೀವೇ ಕೈಯಾರೆ ಹಾಳು ಮಾಡ್ಕೋತೀರಾ. ಒಂದು ಬುದ್ಧಿವಂತರ ತರ ಯೋಚನೆ ಮಾಡ್ಬೇಕಾಗತ್ತೆ. ಅಂಡ್ ಸೆಕೆಂಡ್ ಥಿಂಕ್ ಏನು ಅಂತ ಹೇಳಿದ್ರೆ ಪಾಯಿಂಟ್ಸು, ಊಟ ತಿಂಡಿ ಕೆಲಸ ಬಿಡುವಂಥದ್ದು. ಈ ಕೆಲಸ ಮಾಡಬೇಡಿ. ಯಾಕೆ ಇದನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ನೀವು ಈಗ ಅವ್ರೊಟ್ಟಿಗಿಲ್ಲ, ಅವ್ರು ನಿಮ್ಮನ್ನ ಚೀಟ್ ಮಾಡಿ ಹೋಗಿದ್ದಾರೆ, ಸ್ಟಿಲ್ ಅವ್ರು ಚೆನ್ನಾಗಿದ್ದಾರೆ ತಾನೆ. ಇಲ್ಲಿ ಊಟ ಬಿಟ್ರೆ ಯಾರ ಆರೋಗ್ಯ ಹಾಳಾಗ್ತಾ ಇದೆ? ನಿಮ್ಮ ಆರೋಗ್ಯ ಹಾಳಾಗ್ತಾ ಇದೆ, ಕರೆಕ್ಟ್? ಯಾರು ಕಣ್ಣೀರ್ ಹಾಕ್ತಿದ್? ನೀವು ಕಣ್ಣೀರ್ ಹಾಕ್ತಿದ್ದೀರಾ. ಅವ್ರು ಚೆನ್ನಾಗಿರ್ಬೇಕಾದ್ರೆ ಅವ್ರಿಗೋಸ್ಕರ ನೀವು ಇದನ್ನ ಮಾಡ್ತೀರಾ ತಾನೆ. ಏನು ಊಟ ತಿಂಡಿ ಕೆಲ್ಸ ಏನಾದ್ರು ಬದಲಾವಣೆಗಳಾಗ್ತಿದ್ಯಾ? ಅಥವಾ ನಿಮ್ಮ ಮೇಲೆ ಏನಾದ್ರು ಅಷ್ಟು ಪ್ರೀತಿ ಕಾಳಜಿ ಗೌರವ ಇದೆಯಾ ಈ ತರದೆಲ್ಲ ಮಾಡಕ್ಕೆ? ನಾವು ಹರಕೆಗಳನ್ನು ಕಟ್ಕೋತಿದ್ವಿ ಅವ್ರ ಹತ್ರ, ಏನಕ್ಕೆ? ಸರಿ ಹೋಗ್ಲಿ ಅಂತ ಜೊತೆಗಿದ್ದು. ಈಗ ಜೊತೆಗೆ ಇಲ್ವಲ್ಲ, ನೀವು ಈ ತರ ಊಟ ತಿಂಡಿ ಬಿಟ್ಟು ಕೆಲಸ ಎಷ್ಟು ನೀವು ಅವ್ರಿಗೋಸ್ಕರನೇ ಎಲ್ಲ ಅರ್ಪಣೆ ಮಾಡಿ ಅವ್ರು ಬದಲಾಗೋಕ್ ಜೊತೆನೇ ಇಲ್ವಲ್ಲ, ಬದಲಾಗಕ್ಕೆ ಆಲ್ರೆಡಿ ಬೇರೆಯವ್ರೊಟ್ಟಿಗೆ ಇದಾರೆ ಅಂದ್ಮೇಲೆ ಏನ್ ಮಾಡ್ಬೇಕು? ಕರೆಕ್ಟ್? ಇದನ್ನ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡ್ಬೇಕು. ನಾವೆಲ್ಲ ಎಮೋಷನಲಿ ಮೆಂಟಲಿ ಸ್ಟ್ರಾಂಗ್ ಆಗ್ಬೇಕು. ಆಕ್ಚುಲಿ ವೀಕ್ ಇರಬಾರ್ದು. ಊಟ ಬಿಟ್ಬಿಡೋದು, ನೀವು ಕೆಲಸ ಬಿಟ್ಬಿಟ್ರೆ ನಿಮ್ ಹೊಟ್ಟೆ ಬಟ್ಟೆ ಎಲ್ಲಿ ಹೆಂಗೆ ನಡೆಯಕ್ ಸಾಧ್ಯ? ಯಾರು ಇಷ್ಟು ಎಲ್ಲಿ ತನಕ ಕೊಡಕ್ ಸಾಧ್ಯ ನಿಮ್ಗೆ? ಹುಟ್ಟಿದೀವಿ ಅಂದ್ರೆ ಅಟ್ಲೀಸ್ಟ್ ದೊಡ್ಡವರಾಗಿದೀವಿ ಅಂದ್ಮೇಲೆ ನಮ್ಮ ಊಟ ನಮ್ಮ ಬಟ್ಟೆ ಅದಕ್ಕಾದ್ರು ನಾವು ಮಾಡ್ಕೊಳ್ಬೇಕಾಗತ್ತೆ. ಯಾರಿಗೂ ನಾವು ಯಾರ ಹಂಗಲ್ ಬದುಕಬಾರ್ದು. ಅದನ್ನೇ ಬಿಟ್ಬಿಟ್ಟು ಕೆಲವು ಕೆಲಸ ಬಿಟ್ಬಿಡ್ತಾರೆ, ಅವ್ರು ಹೇಳಿದ್ರು ಅಂತ ಊಟ ಬಿಟ್ಬಿಡ್ತಾರೆ, ಸಾಯಕ್ ರೆಡಿ ಇರ್ತಾರೆ. ಮುಠಾಡ್ರಾಗಿ ಯೋಚನೆ ಮಾಡ್ಬೇಡಿ, ಸ್ವಲ್ಪ ಬುದ್ಧಿವಂತರಾಗಿ ಯೋಚನೆ ಮಾಡಿ. ಅಗೇನ್ ಮತ್ತೆ ಮನುಷ್ಯರಾಗಿ ಹುಟ್ಟಕ್ಕಂತೂ ಸಾಧ್ಯನೇ ಇಲ್ಲ ನನ್ನ ಪ್ರಕಾರ. ಸಿಕ್ಕಿರೋದೊಂದು ಜೀವನ. ಈಗ ನಾವು ಕಣ್ಣಲ್ಲಿ ಧೂಳ ಬಿದ್ದಾಗ ಅಥವಾ ಕಣ್ಣಿಗೇನೋ ಪಟಾಕಿ ಸಿಡಿದಾಗ ಇನ್ನೇನೋ ಮೇಜರ್ ಪ್ರಾಬ್ಲಮ್ ಆದಾಗ ಆಪರೇಷನ್ ಮಾಡಿಸ್ತೀವಿ, ಸರಿ ಮಾಡ್ಕೊಳಕ್ ಟ್ರೈ ಮಾಡ್ತೀವಿ, ಕಣ್ಣೇ ತೆಗೆದು ಬಿಡಲ್ಲ ನಾವು.
ಕರೆಕ್ಟ್? ಸೊ ನಾನು ಹೇಳ್ತಿರೋದು ಹಾಗೆ, ನಿಮ್ ಧೂಳ ಕಣ್ಣಿಗೆ ಧೂಳ ಬಿದ್ದಾಗ ಹೆಂಗ್ ತೆಗಿತೀವಿ, ತೆಗಿಸ್ಕೋತೀವಿ, ಹಂಗೆ ಲೈಫ್ ಸರಿ ಮಾಡ್ಕೊಳ್ಳಿ. ಎಮೋಷನಲಿ ಅದನ್ನ ಬಿಡಿಸ್ಕೊಳ್ಳಿ ಅಟ್ಯಾಚ್ಮೆಂಟ್ ನ. ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ ಬದುಕು ಸರಿ ಮಾಡ್ಕೊಳ್ಳೋಣ, ನಾನು ಹೇಳಕ್ ಹೊರಟಿರೋದು. ಸೊ ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಮತ್ತೆ ಅವರನ್ನ ಬಯಸಿ ಹತ್ರ ಹೋಗಕ್ ಹೋಗ್ಬೇಡಿ. ನೀವು ಮತ್ತೆ ಅವರನ್ನ, ಅವ್ರು ನಿಮ್ಮನ್ನ ಬಿಟ್ಟು ಹೋಗಿರ್ತಾರೆ, ನಿಮ್ಮನ್ನ ತುಂಬಾ ಕೇವಲವಾಗಿ ನೋಡ್ತಾರೆ. ಹಾಗೇನ್ ಹತ್ರ ಹತ್ರ ಬಯಸಿ ನೀವು ಹೋದ್ರೆ ನಿಮಗೆ ವ್ಯಾಲ್ಯೂ ಇರಲ್ಲ. ಅವ್ರಿಗೆ ನೀವು ಬೇಕಾಗಿಲ್ಲ ಅಂದಾಗ ನಿಮ್ಮ ಚಪ್ಪಲ್ ಬಿಡೋ ಜಾಗದಲ್ಲಿ ಬಿಡ್ತಾರೆ ಅವರು. ಕರೆಕ್ಟ್? ಬೇಕಾದಾಗ ಅದನ್ನ ತುಂಬಾ ಗೌರವಯುತವಾಗಿ ನೋಡ್ತಾರೆ. ನೀವು ಬೇಡ ಆದಾಗ ತುಂಬಾ ಕೇವಲವಾಗಿ ನೋಡ್ತಾರೆ. ಈಗ ಬೇಡ ಆಗಿದ್ದಕ್ಕೆ ತಾನೇ ಬಿಟ್ಟು ಹೋಗಿರೋದು, ಇದನ್ನ ಯಾಕೆ ಅರ್ಥ ಮಾಡ್ಕೊಳ್ತಿಲ್ಲ ನೀವು? ಬೇಡ ಆಗಿದ್ದಾರೆ, ಅದಕ್ಕೆ ಬಿಟ್ಟು ಹೋಗಿದ್ದಾರೆ ಅಂದ್ಮೇಲೆ ಅಗೇನ್ ಅವ್ರ ಹತ್ರ ನೀವು ಕನೆಕ್ಟ್ ಆಗಕ್ ಹೋಗ್ಬೇಡಿ, ಹತ್ರ ಹತ್ರ ಹೋಗ್ಲಿಕ್ಕೆ ಹೋಗ್ಬೇಡಿ. That is the past in my life, ಈ ತರ ಫೀಲ್ ಇರ್ಲಿ. 10 ನಿಮಿಷ ನೋಡ್ಬೇಕು, 11 ನಿಮಿಷ ಬದಲಾವಣೆಗಳಾಗ್ಬೇಕು ಬುದ್ಧಿವಂತರಾದ್ರೆ. ಓಕೆ, ಲೈಫ್ ತುಂಬಾ ಕಲರ್ಫುಲ್ ಆಗಿದೆ, ಮಾಡ್ಕೊಬೇಕು ಕಲರ್ಫುಲ್ನ. ಯಾರು ಮಾಡ್ಕೊಬೇಕು? ನಮ್ಮ ಲೈಫಲ್ಲಿ ನಾವೇ ಹೀರೋಗಳು. ಅದನ್ನ ಸರಿಯಾಗಿ ಬದಲಾವಣೆಗಳು ಮಾಡ್ಕೊಬೇಕು. ತುಂಬಾ ಕೂದ್ಲ ಬರ್ತಿದ್ರೆ ಕಟಿಂಗ್ ಮಾಡಿಸ್ಕೋತೀವಿ, ಕರೆಕ್ಟ್? ಹೆಣ್ಮಕ್ಳು ಬ್ಯೂಟಿ ಪಾರ್ಲರ್ಗೆ ಹೋಗ್ತೀರಾ ಅಂದ್ರೆ ನಾವು ಕಲರ್ಫುಲ್ ಆಗಿರ್ಬೇಕು, ಚೆನ್ನಾಗಿರ್ಬೇಕು ಅಂತ. ಆಸ್ it is problem ಅಂದಾಗ ಸರಿ ಅದನ್ನ ಸೈಡ್ ಓಡಿಸ್ಬೇಕು, ಸರಿ ಮಾಡ್ಕೊಬೇಕು ಹಾಗೆ ಲೈಫ್ನ. ಖುಷಿ ಇಲ್ವಾ ತಂಡ್ಕೊಬೇಕು, ನೆಮ್ಮದಿ ಇಲ್ವಾ ಹುಡ್ಕೊಬೇಕು. That's a life ನನ್ನ ಪ್ರಕಾರ. ಓಕೆ, ದಯವಿಟ್ಟು ಮೋಸ ಹೋದ್ಮೇಲೆ ಲವ್ ಒಂದು ವಿಚಾರದಲ್ಲಿ ಈ 3 ತಪ್ಪು ಕೆಲಸ ಮಾಡಬೇಡಿ. I think ಈ ವಿಡಿಯೋ ಕ್ಲಾರಿಟಿ ಕೊಟ್ಟಿದೆ ಅಂತ ಅನ್ಕೋತೀನಿ. ಕೊಟ್ಟಿದ್ರೆ ಕಮೆಂಟ್ ಮಾಡ್ರಿ, ಏನ ಕಂಜೂಸ್ ಮಾಡ್ತೀರಾ? ಎಲ್ಲ ಒಂದ್ ಕಡೆ ಲೇಡೀಸ್ ಅಷ್ಟೇ ಮಾಡ್ತಾರೆ, ಗಂಡ್ಮಕ್ಳು ಬಹಳ ಕಡಿಮೆ ಕಮೆಂಟ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು. ಅಂಡ್ ವಿಡಿಯೋಸ್ ದಯವಿಟ್ಟು ಶೇರ್ ಮಾಡಿ, ಎಷ್ಟು ಶೇರೇಬಲ್ ಆಗುತ್ತೆ ಅಷ್ಟು ವಿಡಿಯೋ ರೀಚ್ ಆಗುತ್ತೆ. ಓಕೆ, ಮತ್ತೊಂದು ಟಾಪಿಕಲ್ಲಿ ಸಿಗೋಣ. Thank you so much, bye.